So phonogram, right? Phonogram discuss ಮಾಡ್ತಿದ್ವಲ್ವಾ? ಈಗ ಇದರಲ್ಲಿ ಫೋನೋಗ್ರಾಮ್ ಅಂದ್ರೇನು? ಆನ್ ಆಗಿದೆಯಲ್ಲ ರೆಕಾರ್ಡಿಂಗ್. ಓಕೆ, ಫೋನೋಗ್ರಾಮ್ ಅಂದ್ರೇನು? ಫೋನೋಗ್ರಾಮ್ ಅಂದರೆ ಗ್ರೂಪ್ ಆಫ್ ಲೆಟರ್ಸ್, ಅಂದರೆ ಅಕ್ಷರಗಳ ಗುಂಪು. ಅದು ಬೇರೆ ಥರ ಸೌಂಡ್ ಬರುತ್ತೆ. ಅಕ್ಷರ ಹೆಂಗಿರುತ್ತೆ ಹಂಗೆ ಸೌಂಡ್ ಬರಲ್ಲ, ಬೇರೆ ಥರ ಸೌಂಡ್ ಬರುತ್ತೆ. ಅದಕ್ಕೆ ನಾವು ಫೋನೋಗ್ರಾಮ್ಸ್ ಅಂತ ಹೇಳ್ತೀವಿ. ಓಕೆ, ಸೊ ಇಲ್ಲಿ ನೋಡಿ TCH ಅಂತಿದೆ. TCH, TCHಗೆ T silent ಆಗುತ್ತೆ. ಸೊ CH. So ಮೂರು ಅಕ್ಷರ ಇದೆ, ಮೂರು ಅಕ್ಷರನೂ ಓದಬೇಕಾ? ಇಲ್ಲ, ಮೂರು ಅಕ್ಷರ ಒಂದು ಗುಂಪಿದೆ. ಅದರಲ್ಲಿ ಯಾವ ಅಕ್ಷರದ ಉಚ್ಚಾರಣೆ ಆಗಲಿ ಅಥವಾ ಮೂರೂ ಸೇರಿ ಯಾವುದಾದ್ರೂ ಒಂದು ಸೌಂಡ್ ಬರುತ್ತಾ? ಈ ಮೂರು ಅಕ್ಷರ ಸೇರಿ ಒಂದು ಸೌಂಡ್ ಬರುತ್ತೆ, ಯಾವುದು? ಚ ಚ. ಇದಕ್ಕೆ ನಾವು ಫೋನೋಗ್ರಾಮ್ಸ್ ಅಂತ ಹೇಳ್ತೀವಿ ಅಲ್ವಾ? ಸೊ ಈಗ TCH ಬರುವಂಥದ್ದು ವರ್ಡ್ಸು ಯಾವ್ದ್ಯಾವ್ದಿದೆ ಅಲ್ಲೆಲ್ಲ ನೀವು ಚ ಚ ಅಂತಲೇ ಹೇಳಬೇಕು. ಉದಾಹರಣೆಗೆ ನೋಡಿ, batch, bitch, botch, butch, catch, clutch, which, dispatch, ditch, Dutch ಇವೆಲ್ಲ TCH ಬಂದರೆ ಚ ಅಂತಲೇ ಹೇಳಬೇಕು. ಓಕೆ, ಸೊ TCH ಬರುವಂತಹ ಒಂದಷ್ಟು ಪದಗಳು ನಾನು ಇಲ್ಲಿ ನಿಮಗೆ ಕೊಟ್ಟಿದ್ದೀನಿ, ಅದರದ್ದು ಉಚ್ಚಾರಣೆಯೂ ಇದೆ, ಅದನ್ನು ಓದ್ತಾ ಹೋಗ್ರಿ. ಓಕೆ, ಅದೇ ಥರ ಪ್ರಾಕ್ಟೀಸ್ ಮಾಡಿದ್ರಾಯಿತು. ಇನ್ನು ಚೇಂಜ್ ಎಲ್ಲಾಗುತ್ತೆ? ಚೇಂಜ್ ಎಲ್ಲೂ ಆಗೋದಿಲ್ಲ. ಇದು TCH ಬಂದಾಗ ಇದೇ ಸೌಂಡೇ ಬರುತ್ತೆ, ಬೇರೆ ಎಲ್ಲೂ ಏನೂ ಸೌಂಡು ಬರೋದಿಲ್ಲ. ಓಕೆ, ಸೊ ಈ ವರ್ಡ್ಸನ್ನು ಒಂದ್ಸಲ ನೋಡ್ಕೊಳ್ಳಿ. ನೆಕ್ಸ್ಟ್ ಬಂದು ಸೊ UI ಅಂತ ಬಂದಾಗ UI ಉ ಅಂತ ಬರ್ಬೋದು, ಉಯ್ ಅಂತ ಬರ್ಬೋದು, ವಿ ಅಂತ ಬರ್ಬೋದು, ಇ ಅಂತ ಬರ್ಬೋದು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನು ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸನ್ನು join ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಎಲ್ಲೆಲ್ಲಿ ಯಾವ್ಯಾವ ಥರ ಬರುತ್ತೆ ಅನ್ನೋದು ತಲೆ ಕೆಡಿಸ್ಕೊಳ್ಳೋದಕ್ಕಿಂತ ನಾವು ಈ ವರ್ಡ್ಸನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಸಾಕು. ಓಕೆ, ಸೊ ಊ ಅಂತ ಬರುವಂಥ ವರ್ಡ್ಸ್ ನೋಡಿ: fruit, juice, bruise, suitcase, suit, suitable. Okay, so ಇವೆಲ್ಲ ಉ ಉ ಉ ಸೌಂಡ್ ಬರುತ್ತೆ. ನೆಕ್ಸ್ಟ್ ಹಾಗೆ ಕ್ರೂಸ್, ಪರ್ಸೂಟ್, ರಿಕ್ರೂಟ್. ಉ UI ಇದೆ, UI ಇದೆ. ಸೊ ಯುನ ನಾವು ಅ ಅಂತ ಹೇಳೋದು, ಐನ ನಾವು ಇ ಅಂತ ಹೇಳೋದು, ಐ ಅಂತ ಹೇಳೋಕ್ಕಾಗಲ್ಲ.
ಓಕೆ, ಸೊ ಏನು ಮಾಡಬೇಕು ನಾವು? ಇದೇ ಥರ ಉಚ್ಚಾರಣೆ ಮಾಡಬೇಕು. ಸೊ ಉ ಅಂತ ಬರುವಂತಹ ವರ್ಡ್ಸು ನಿಮಗೆ ಇಷ್ಟಿದ್ದಾವೆ, ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಅದೇ ಥರ ಉಯಿ, ಉಯಿ ಅಂತ ಇರೋದು ಯಾವುದು? ರೂಯಿನ್. ನೋಡಿ, ruin, fluid, genuine, suicide, intuitive, continuity. ಉಯ್, continuity. ಇಲ್ಲಿ ಮಧ್ಯದಲ್ಲಿ UI ಅಕ್ಷರ ಏನಿದೆ ಅದು ನಿಮಗೆ ಉಯ್ ಉಯ್ ಅಂತ ಸೌಂಡ್ ಬರುತ್ತೆ. Intuitive, suicide, genuine, fluid, ruin. ಉಳಿದಿರೋ ಅಕ್ಷರಗಳು ಫೋನಿಕ್ಸ್ ಥರನೇ, ಫೋನಿಕ್ಸ್ ಮತ್ತು ಬ್ಲೆಂಡಿಂಗ್ ಹೇಗೆ ವರ್ಕ್ ಆಗುತ್ತೆ ಹಾಗೆ ಹೇಳಬೇಕು. ಓಕೆ, ನೆಕ್ಸ್ಟ್ UI ಬಂದಾಗ ನಿಮಗೆ ವಿ ಅಂತ ಬರುತ್ತೆ. UI ಅಂತ ಬಂದಾಗ ವಿ ಅಂತ ಬರುತ್ತೆ. ಎಲ್ಲಿ? Quiz, quit, quick, penguin, acquit, squirrel. Okay, ಅರ್ಥ ಆಯ್ತಾ? ಸ್ಕ್ವಿರಲ್. ಹಾಗೆ ಲ್ಯಾಂಗ್ವೇಜ್, ಇಲ್ಲಿ UI ಇಲ್ಲ, ಎ ಇದೆ, ಬಟ್ ಈ ಎ ಸೌಂಡ್ ನಿಮಗೆ ಐ ಥರ ಕೇಳಿಸುತ್ತೆ. ಲ್ಯಾಂಗ್ವೇಜ್, ಲ್ಯಾಂಗ್ವೇಜ್ ಅಂತ ಹೇಳೋದಿಲ್ಲ, ಲ್ಯಾಂಗ್ವೇಜ್, ಲ್ಯಾಂಗ್ವೇಜ್ ಅಂದರೆ ಲ್ಯಾಂಗ್ವೇಜ್ ಅಂತ ಹೇಳಬೇಕು. UI ಇಲ್ಲ, UA ಇದೆ, ಬಟ್ I sound ಬರೋದ್ರಿಂದ ನಾನು ಈ ಥರ ಕೊಟ್ಟಿದ್ದೀನಿ. ವಿ, ವಿ ಬರುತ್ತೆ. ಸೊ UI language. ಹಾಗೆ ಇಲ್ಲಿ ಡಿಸ್ಟಿಂಗ್ವಿಷ್, ಡಿಸ್ಟಿಂಗ್ವಿಷ್, ಇಲ್ಲಿ ಕ್ವಿಝೀನ್, ಕ್ವಿಝೀನ್ ಅಂತ ಹೇಳಬೇಕು. ಆ್ಯಂಟಿಕ್ವಿಟಿ, ವಿ. ಸೊ ಇಲ್ಲಿ ಬರೋ UI ಬರೋದೆಲ್ಲ ನಾವು ವಿ ಅಂತ ಹೇಳಬೇಕು. Antiquity, equipment, equipment. But ಇನ್ನು ಕೆಲವು ವರ್ಡ್ಸಲ್ಲಿ UI ಬಂದಿದೆ, ಅಲ್ಲಿ ನಾವು ಇ ಅಂತ ಹೇಳ್ತೀವಿ, ಇ ಅಂತ ಹೇಳ್ತೀವಿ. ಗಿ ಗಿಲ್ಟಿ, ಗಿ guilt, built, building, circuit, circuit ಅಲ್ಲ, ಸರ್ಕಿಟ್, ಗಿಟಾರ್, ಗಿ ಗಿಟಾರ್. ಆಮೇಲೆ biscuit, guitarist, quinoa, mosquito. Okay, mosquito, mosquito. So ಇಲ್ಲಿ ಏನು UI ಅಕ್ಷರ ಇದೆ, UI ಅಕ್ಷರದ ಉಚ್ಚಾರಣೆ ಏನು? ಇ, ಇ ಅಂತಿದೆ. ಓಕೆ, ಸೊ ಇವಿಷ್ಟು UIಯಲ್ಲಿ ಬರುವಂತಹ ವರ್ಡ್ಸು. ಇವಿಷ್ಟು ಪ್ರಾಕ್ಟೀಸ್ ಮಾಡಿದ್ರೆ ಸಾಕು ನಿಮಗೆ. 98% ವರ್ಡ್ಸು ನಾನು ಕೊಟ್ಟಿದ್ದೀನಿ. ಓಕೆ, ಕರೆಕ್ಟಾಗಿ ಅದು ಹೇಗಿದೆ ಉಚ್ಚಾರಣೆ ಅದೇ ಥರ ನೀವು ಉಚ್ಚಾರಣೆ ಹೇಳಬೇಕು. ನಾನು ಒಂದು ಸಲ ನೆಕ್ಸ್ಟ್ ಓದಿಸ್ತೀನಿ ನಿಮಗೆ, ಈ ವರ್ಡ್ಸನ್ನೆಲ್ಲ ಒಂದು ಸಲ ರಿಪೀಟ್ ಮಾಡಿಸ್ತೀನಿ. ಬಟ್ ಈಗ ತಿಳ್ಕೊಂಡಿರಿ ಅಷ್ಟೇ ಯಾವ್ಯಾವ ವರ್ಡು ಯಾವ್ಯಾವ ಥರ ಉಚ್ಚಾರಣೆ ಆಗುತ್ತೆ ಅಂತ.
ನೆಕ್ಸ್ಟ್ ಬಂದು WOR. WOR ಅಂತ ಬಂದಾಗ ನಾವು ಡಬ್ಲ್ಯೂ ಉಚ್ಚಾರಣೆ ಏನು? ಡಬ್ಲ್ಯೂ ಉಚ್ಚಾರಣೆ ವ, ಓ ಉಚ್ಚಾರಣೆ ಆ. ಹಾಗಾದರೆ ಇದು ಏನಾಗುತ್ತೆ? ವಾ ಆಗುತ್ತಾ? ವಾ ಆಗಲ್ಲ. ಓಕೆ, ಸೊ ಇದ್ರ ಉಚ್ಚಾರಣೆ ಏನು? WOR ಬಂದಾಗ ನಾವು ವ ಅಂತ ಬರುವುದು ಸೌಂಡು, ವರ್ಡ್ಸ್ ಇದ್ದಾವೆ. WOR ಬಂದಾಗ ವೋರ್ ಅಂತಲೂ ಬರುತ್ತೆ. WOR ಬಂದಾಗ ಓ ಅಂತ ಬರುತ್ತೆ. ಒಂದೇ ವರ್ಡ್ ಇದು. ಇದು ಸೋಡ್ ಅಂತ ಬರೋದು, ಇದು ಒಂದೇ ವರ್ಡು. ಜಾಸ್ತಿ ವರ್ಡ್ಸು ಇಲ್ಲ WOR ಅಲ್ಲಿ. WORD ಬಂದಾಗ ವರ್ಡ್ ಅಂತ ಹೇಳಂಗಿಲ್ಲ, ವರ್ಡ್ ಅಂತ ಹೇಳಬೇಕು. ಏನಂತ? ವರ್ಡ್. WORK ಇದೆಯಲ್ಲ, ವರ್ಕ್ ಅಲ್ಲ, work, work. WORLD world, world. WORSE worse, worse. ಹಾಗೆ ಇದು ವರ್ತ್, ವರ್ಷಿಪ್, ವರ್ಮ್. ಇದನ್ನೆಲ್ಲ ನಾನು ಉಚ್ಚಾರಣೆ ಮಾಡಿಸ್ತೀನಿ ನಿಮಗೆ. Okay, right. Next ಇನ್ನೊಂದು WOR ಬಂದಾಗ ವೋರ್ ಅಂತ ಬರುತ್ತೆ. ವೋನ್, ವೋನ್, ಓ. ಸೊ ಇಲ್ಲಿ ಏನು ಸೌಂಡು? ಓ ಅಂತ ಬರಬೇಕು. ಓ. ಇಲ್ಲಿ ಏನು ಸೌಂಡು? ಅ, ಅ ಅಂತ ಹೇಳಬೇಕು. ಇಲ್ಲಿ ಓ, ಸ್ವೋನ್ ಅಲ್ಲ, ವೋನ್, ಸ್ವೋನ್, ವೋನ್ ಮತ್ತು ಸ್ವೋನ್, ಇವೆರಡು ಉಚ್ಚಾರಣೆ. ನೆಕ್ಸ್ಟ್ ಇದರಲ್ಲಿ ಓ ಅಂತ ಬರುತ್ತೆ. ಓ, ಇಲ್ಲೂ ಸಹ ನಿಮಗೆ ಓ ಅಂತ ಬರುತ್ತೆ. ಓಕೆ, ಓ ಅಂದರೆ ಇಲ್ಲಿ ಡಬ್ಲ್ಯೂ ಸೈಲೆಂಟ್ ಆಗಿರುತ್ತೆ, ಇಲ್ಲಿ ಡಬ್ಲ್ಯೂನ ಹೇಳಬೇಕು, ಇಲ್ಲಿ ಸೈಲೆಂಟ್ ಆಗಿರುತ್ತೆ. ಸೋಡ್, ಸೋಡ್, ಇದೊಂದು ಪದ ಮಾತ್ರ ನಿಮಗೆ ಡಬ್ಲ್ಯೂ ಸೈಲೆಂಟ್ ಆಗಿರುತ್ತೆ. ಸೈಲೆಂಟ್ ವರ್ಡ್ಸಲ್ಲಿ ನಾನು ಹೇಳಿದ್ದೀನಿ, ಸೈಲೆಂಟ್ ಲೆಟರ್ಸಲ್ಲಿ ಅಲ್ವಾ? ಓಕೆ, ಅರ್ಥ ಆಯ್ತಲ್ವಾ? ನೆಕ್ಸ್ಟು TU. TU ಅಂತ ಇಂಗ್ಲೀಷಲ್ಲಿ ಬಂದಾಗ ಯಾವ್ಯಾವ ಸೌಂಡ್ ಬರುತ್ತೆ ನೋಡೋಣ. TU ಬಂದಾಗ ಟ ಅಂತ ಬರ್ಬೋದು, ಟ್ಯೂ ಅಂತ ಬರ್ಬೋದು, ಚ ಅಂತ ಬರ್ಬೋದು. TU ಬಂದಾಗ ಚ ನಿಮಗೆ ಆಶ್ಚರ್ಯ ಆಗುತ್ತಲ್ಲ, ಚ ಹೇಗೆ ಬರುತ್ತೆ ಅಂತ ಬರುತ್ತೆ ನೋಡಿ. ಸೊ ಈಗ TU ಟ ಅಂತ ಬರೋದು ನೋಡೋಣ. Tub, turbo, tusk, tug, tummy, tunnel, tuck, tucker, tumble, tungsten. ಅದೇ STUB, stub, stud, stunt, stun, stuck. Okay, so ಅ ಅಂತಲೇ ಬರುತ್ತೆ. Stuff, stumble, stutter, stump, study. S ಇದೆ, ಎಸ್ ಇರೋದ್ರಿಂದ ನಿಮಗೆ ಸ್ಟ ಅಂತ ಬರುತ್ತೆ, ಅಲ್ಲಿ ಟ. ಓಕೆ, ನೆಕ್ಸ್ಟ್ ಹಾಗೆ ಸ್ಟಬನ್, ಸ್ಟಂಕ್. ಓಕೆ, ಸೊ ಇವೆಲ್ಲ ಏನು? STU ಬಂದರೆ ಅದಕ್ಕೆ ಟ ಉಚ್ಚಾರಣೆ ಬರುವಂಥದ್ದು, ಟ. ಓಕೆ, ಸೊ ಇನ್ನು ಟ್ಯೂ, ಟ್ಯೂ ಬರುವಂಥದ್ದು ನೋಡಿ ಅಲ್ಲಿ ಅಂತ. ಆಮೇಲೆ ಹಾಂ, ಸೊ ಇಲ್ಲಿ ಇನ್ನೊಂದು ಸೌಂಡ್ ಇದೆ, ಟನೇ, ಆದರೆ ಅದನ್ನು ಇನ್ನೊಂದು ಸ್ವಲ್ಪ ಎಳಿಬೇಕು.
ಟ ಅಂತ ನಾನು ಹೇಳಿದೆ ಒಂದು. ಇನ್ನೊಂದು ಟ ಸ್ವಲ್ಪ ಎಳಿಬೇಕು. ಇದು TUB tub. Okay, ಆದರೆ TURKEY ಅದನ್ನು ಕಾಮನ್ ಆಗಿ ಟರ್ಕಿ ಅಂತ ಹೇಳ್ತೀವಿ, ಟರ್ಕಿ. ಬಟ್ ಇದು ಟರ್ನ್ ಎಳಿಬೇಕು ನಾವು ಸ್ವಲ್ಪ, ಟರ್ನ್ ಸ್ವಲ್ಪ ಎಳಿಬೇಕು, ಟರ್ಕಿ, ಟರ್ಕಿ, ಟರ್ಕಿ. ಸೊ ಇದನ್ನು ಟರ್ನ್ ಸ್ವಲ್ಪ ಎಳಿಬೇಕು. ಏನಿದು? Turbine, turbine, turbo, turbo, turbulence, turbulence, turbulent, turbulent. ಹಾಗೆ turf, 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 TURKEY, turkey, TURMOIL, turmoil, turn. ನಾವು ಇದನ್ನು ಟರ್ನ್ ಅಂತ ಹೇಳ್ತೀವಿ, ಸಿಂಪಲ್ ಆಗಿ ಅದನ್ನು ಟರ್ನ್ ಅಂತ ಹೇಳಿದ್ರೆ ಆಯ್ತು. ಟರ್ಕ್ವಾಯ್ಸ್, ಟರ್ಕ್ವಾಯ್ಸ್, ಟರೆಟ್, ಟ್ಯೂರೆಟ್, ಎರಡು ಥರನೂ ಹೇಳ್ತಾರದು. ಟರ್ಟಲ್, ಟರ್ಟಲ್, ಆಮೆ. Disturb, disturb, sturdy, sturdy. So TU ಬಂದಾಗ ಯೂಶ್ವಲಿ ಆರ್ ಮುಂದೆ ಇರುತ್ತೆ. ಆವಾಗ ನೋಡಿ TUR, TUR ಬಂದಾಗಲೇ ನಮಗೆ ಇದು ನಾವು ಟ ಅಂತ ಹೇಳೋದು. ಓಕೆ, ಟರ್ನ ಎಳೆಯೋದು ಎಲ್ಲಿ ಎಳಿತೀವಿ? TUR, turbulent, turf, turkey. R ಬಂದಾಗ ಮಾತ್ರ. ಆರ್ ಬರದೇ ಇದ್ದರೆ ಬರೀ ಟ, ಟಬ್, ಟಸ್ಕ್ ಈ ಥರ. Okay, next TU tue. TU ಬಂದಾಗ ಟ್ಯೂ ಎಲ್ಲಿ ಬರುತ್ತೆ ನೋಡಿ, ಟ್ಯೂ ನೋಡಿ ಇಲ್ಲಿ tube, tube, tutor, tuition, tumour, tune, tulip. ಆಮೇಲೆ ಇಲ್ಲಿ ಟ್ಯೂ ಇದೆ, ಅದ್ರ ಜೊತೆ ಎಸ್ ಇದೆ. Student, stupid, studio, costume, stume, stew, astute, astute, constitute, substitute. ಆಮೇಲೆ TUTE ಕೊನೆಯಲ್ಲಿ ಯಾವ ಪದದಲ್ಲಿ ನಿಮಗೆ TUTE ಬರುತ್ತೆ ಅದೆಲ್ಲ ಟ್ಯೂ ಅಂತಲೇ ಹೇಳಬೇಕು. Constitute, substitute, institute, destitute, altitude. ಹಾಗೆ TUDE ಬಂದರೆ ಟ್ಯೂ ಅಂತಲೇ ಹೇಳಬೇಕು, TUDE ಕೊನೆಯಲ್ಲಿ ಬಂದರೆ. ಆ ಥರ ವರ್ಡ್ಸ್ ತುಂಬ ಇದೆ ನೋಡಿ. Altitude, amplitude, aptitude, attitude, gratitude. ಇನ್ನು ವರ್ಡ್ಸ್ ಇದೆ, ಲ್ಯಾಟಿಟ್ಯೂಡ್, ಲಾಂಜಿಟ್ಯೂಡ್, ಮ್ಯಾಗ್ನಿಟ್ಯೂಡ್.
Magnitude, longitude, multitude, solitude. So ಇದು ಉಳಿದ ಅಕ್ಷರಗಳನ್ನು ನೀವೇನು ಮಾಡಬೇಕು? ಅದೇ ರೀತಿಯೇ ಓದಬೇಕು. ಯಾವುದು? ಫೋನಿಕ್ಸ್ ಮತ್ತು ಬ್ಲೆಂಡಿಂಗ್ ರೂಪದಲ್ಲಿ ಓದಬೇಕು. ಓಕೆ, ಹಾಗೆ ಇದು ಮಾತ್ರ ಸ್ವಲ್ಪ ವಿಚಿತ್ರವಾಗಿದೆ. ಸ್ಟ್ಯಾಚ್ಯೂಟ್ ಅಂತ ಹೇಳಬೇಕು. ಏನಂತಿದೆ? ಸ್ಟ್ಯಾಚ್ಯೂಟ್. ಸೊ ಈ ಪದ ಮಾತ್ರ ಸ್ವಲ್ಪ ಚೇಂಜ್ ಇದೆ ನೋಡಿ. ಸ್ಟ್ಯಾ ಇದೆ, ಇಲ್ಲಿ ಟ್ಯೂಟ್ ಇದೆ. ಅದನ್ನು ಟ್ಯೂಟ್ ಅಂತ ಹೇಳಂಗಿಲ್ಲ, ಸ್ಟ್ಯಾಚ್ಯೂಟ್, ಸ್ಟ್ಯಾಚ್ಯೂಟ್. ಟ್ಯೂಟ್ ಅಂತ ಹೇಳಂಗಿಲ್ಲ, ಸ್ಟ್ಯಾಚ್ಯೂಟ್. ಓಕೆ, ರೈಟ್. ನೆಕ್ಸ್ಟ್ ಚ ಎಲ್ಲಿ ಬರುತ್ತೆ? ಟಿ ಬಂದಾಗ ಚ ಎಲ್ಲಿ ಬರುತ್ತೆ ನೋಡಿ. ಟಿ ಬಂದಾಗ ಚ ಎಲ್ಲಿ ಬರುತ್ತೆ? ಇಲ್ಲಿ ಎಲ್ಲ ವರ್ಡ್ಸಲ್ಲೂ ನೋಡಿ ನಿಮಗೆ TURE ಇದೆ. ಸೊ ಎಲ್ಲ ವರ್ಡ್ಸಲ್ಲೂ TURE, TURE. ಯಾವುದೇ ಪದದಲ್ಲಿ ಕೊನೆಯಲ್ಲಿ ನಿಮಗೆ TURE ಬಂತು ಅಂದರೆ ಅದನ್ನು ನಾವು ಚ ಅಂತಲೇ ಓದಬೇಕು, ಚರ್. Okay, moisture TURE, nature TURE, nurture TURE, picture, posture, puncture, rapture, rupture, scripture, sculpture, signature, structure, temperature, texture. ಆಮೇಲೆ adventure, agriculture, capture, creature, creature, culture. ಇದು ಬಹಳ ವರ್ಡ್ಸ್ ಇದೆ. ಓಕೆ, TURE ಬಂದರೆ ನೀವು TUನ ಚ ಮಾಡಬೇಕು. ಓಕೆ, ಸೊ ಈ ಸೈಲೆಂಟ್ ಆಗಿರುತ್ತೆ, ಅವಾಗ ಏನಾಗುತ್ತೆ? ಅದು ಚರ್ ಚರ್ ಅಂತ ಬರುತ್ತೆ, ಆರು ಸೈಲೆಂಟ್ ಮಾಡ್ಬೋದು. ರೈಟ್, ಗೊತ್ತಾಯ್ತಲ್ಲ? ಹಾಂ, ನೆಕ್ಸ್ಟ್ ನೋಡಿ, ಇಲ್ಲಿ ಒಂದಷ್ಟು ವರ್ಡ್ಸ್ ಕೊಟ್ಟಿದ್ದೀನಿ ನಾನು. Departure, expenditure, feature, fixture, fracture, furniture, future. Words ತುಂಬ ಇದೆ, ಅದನ್ನು ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಇದು statue, statue, virtue. So UEL end ಆಗುತ್ತೆ, ಇದು UEL end ಆಗುತ್ತೆ. ಸೊ UEL end ಆಗೋದಕ್ಕೂ ಕೊನೆಗೆ ಭಾಳ ವರ್ಡ್ಸ್ ಇಲ್ಲ, ಒಂದೆರಡು ವರ್ಡ್ಸ್ ಇದ್ದಾವೆ. ಸ್ಟ್ಯಾಚ್ಯೂ, ವರ್ಚ್ಯೂ, ಚ್ಯೂ ಅಂತ ಹೇಳೋದು. ಟಿ ಇದೆ, ಆ ಟೀನ ನಾವು ಟ ಅಂತ ಹೇಳಲ್ಲ, ಚ ಅಂತ ಹೇಳ್ತೀವಿ. ಓಕೆ, ಅರ್ಥ ಆಯ್ತಲ್ಲ?